ಕಾಯ್ತಾ ಇದ್ದೆ, ನಾನು ಇಲ್ಲೇ ಇದ್ದೇನೆ ಹೇಳು.
ಅಯ್ಯೋ, ನಾನು ವೇದಿಕೆ ಕಾರ್ಯಕ್ರಮ
ವೇದಿಕೆಯಲ್ಲೆಲ್ಲ ಬೇಡ.
ಇವರದೊಂದು ಕಾರ್ಯಕ್ರಮ ನೆನಪು ಮಾಡಿಕೊಳ್ಳೋದು, ಇವರು ಭಾಷಣ ಮಾಡುವ.
ನಮಸ್ಕಾರ, ಎಲ್ರಿಗೂ ನಮಸ್ಕಾರ.
ಬಾಳೆಹಣ್ಣು
ಆಚೆ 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 ಅವರಿಗೆ ಕೊಡಿ, ಅಲ್ಲಿ ಹಿಂದೆ ಕೊಡ್ಲಿಲ್ಲ. ಈಗ ಸ್ವಿಚ್ ಕೊಡಿ. ಇಲ್ಲ ಇಲ್ಲ, ಕೊಟ್ಟರೆ ಬಾಳೆಹಣ್ಣು ಎರಡು
ಬಾಳೆಹಣ್ಣು ಕೊಡ್ತಾರೆ
ಹೌದಾ? ನಾನು ಕಾಯ್ತಿದ್ದೆ, ನಮ್ಮನ್ನ ನಾ ಬರ್ತೇನೆ ಹೇಳು.
ಕಿತ್ಲಿ ಹಣ್ಣ ಕೊಟ್ಟಿದ್ದೆ, ಕೊಟ್ಟಿದ್ದಾ ಸರ್? ಅವ್ರಿಗೆ ಕೊಟ್ಟಿದ್ದಾ?
ಬಂದೆವು ಬಂದೆವು. ಹಾ, ಸರಿ. ಅಲ್ಲ, ಇಲ್ಲಿ ಇದಾಯ್ತು, ಎಂಡ್ ಎಂಡ್ ಆಯ್ತು ಮೇಡಮ್. ಇದಿತ್ತಿಲ್ಲ, ಕೊಟ್ಟ ಇದು ಮಾಡ್ತಾ ಇದ್ರಾ?
ವ್ಯಾನ್ ಹತ್ತುತ್ತೆ ಇತ್ತ.
ಹಾಗಾಗಿ ಕೊಂಟೆ.
ವಿದ್ಯೆ ಒಂದು ಗಂಟೆ.
ಹೌದೌದು.
ಮತ್ತು ಮಕ್ಕಳ ಶ್ರೇಯೋಭಿವೃದ್ಧಿ ಸಮಿತಿ ಕುಂದಾಪುರ ಇವರ ವತಿಯಿಂದ ಚೈತನ್ಯ ವೃದ್ಧಾಶ್ರಮದಲ್ಲಿ ನಾವು ವಿಶ್ವ ಮಹಿಳಾ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೇವೆ. ಪ್ರತಿ ವರ್ಷ ನಾವು ಒಂದಲ್ಲ ಒಂದು ರೀತಿಯಲ್ಲಿ ಸುಮಾರು ಎರಡು ಸಾವಿರ ಆರರಿಂದ ಈ ಕಾರ್ಯಕ್ರಮವನ್ನು ನಿರಂತರವಾಗಿ ಮಾಡ್ತಾ ಬಂದಿದ್ದೇವೆ. ಈ ಸಮಿತಿ ವತಿಯಿಂದ ಕೇವಲ ವಿಶ್ವ ಮಹಿಳಾ ದಿನಾಚರಣೆ ಮಾತ್ರ ಅಲ್ಲ, ಮಕ್ಕಳ ದಿನಾಚರಣೆ, ಸ್ವಾತಂತ್ರ್ಯ ದಿನಾಚರಣೆ, ಎಲ್ಲ ದಿನಾಚರಣೆ ಏನೆಲ್ಲ ಇದೆ ಅದೆಲ್ಲ ದಿನಾಚರಣೆಯನ್ನು ನಾವು ನಿರಂತರವಾಗಿ ಆಚರಿಸಿ ಒಂದು ಪುನಃ ನೆನಪು ಮಾಡಿಕೊಳ್ಳುವಂಥ ಒಂದು ಕಾರ್ಯಕ್ರಮವನ್ನು ಮೂಡಿಸ್ತಾ ಇದ್ದೇವೆ. ಅದಲ್ಲದೆ ಹಲವು ಚಟುವಟಿಕೆಗಳು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಯಾರಿಗೆಲ್ಲ ಏನಾದ್ರು ತೊಂದರೆ ಇದ್ದರೂ ಕೂಡ ಈ ಸಮಿತಿ ವತಿಯಿಂದ ನಿರಂತರವಾಗಿ ಸೇವೆಯನ್ನು ಈ ಸಂಸ್ಥೆ ನೀಡ್ತಾ ಬಂದಿದೆ. ಹಾಗೆ ಇಂದು ವಿಶ್ವ ಮಹಿಳಾ ದಿನಾಚರಣೆ, ವಿಶ್ವಾದ್ಯಂತ ಇಂದು ವಿಶ್ವ ಮಹಿಳಾ ದಿನಾಚರಣೆಯನ್ನು ಸಂಭ್ರಮದಿಂದ ಆಚರಿಸ್ತಾ ಇದ್ದಾರೆ.
ವಿಶ್ವ ಮಹಿಳಾ ದಿನಾಚರಣೆಯ ಒಂದು ಹಿನ್ನೆಲೆ ಅಂತ ಹೇಳಿದರೆ, ಹಿಂದೆ ಮಹಿಳೆ ತನ್ನ ಸಮಾನತೆಗಾಗಿ, ಹಕ್ಕಿಗಾಗಿ ಎರಡು ಸಾವಿರದ ಒಂಬೈನೂರ ಏಳರಿಂದ ಹತ್ತರ ತನಕ ನಿರಂತರವಾಗಿ ಹೋರಾಟವನ್ನು ಮಾಡಿದ್ಲು. ಆ ಸಂದರ್ಭದಲ್ಲಿ ಎರಡು ಸಾ ಒಂದು ಸಾವಿರದ ಒಂಬೈನೂರ ಎಂಟರಲ್ಲಿ ಬ್ರಿಟನ್ನಿನ ಕ್ಲಾರಾ ಕ್ಲಿಂಟ್ ಎಂಬ ಮಹಿಳೆ ಸುಮಾರು ಹದಿನೈದು ಸಾವಿರ ಕಾರ್ಮಿಕ ಮಹಿಳೆಯರ ನೇತೃತ್ವ ವಹಿಸಿ ಹೋರಾಟ ಮಾಡಿದ ಫಲವಾಗಿ ಮಹಿಳೆಯರಿಗೆ ಹಕ್ಕು ಮತ್ತು ಸಮಾನತೆ ಒದಗಿ ಬಂತು. ಆ ಸಂದರ್ಭದಲ್ಲಿ ಎರಡು ಸಾವಿರ ಒಂದು ಸಾವಿರದ ಒಂಬೈನೂರ ಹತ್ತರಲ್ಲಿ ವಿಶ್ವ ಮಹಿಳಾ ದಿನಾಚರಣೆ ಮಾರ್ಚ್ ಇಪ್ಪತ್ತೆಂಟರಂದು ಅವರು ಆಚರಿಸಿದರು. ಮಹಿಳೆಯರ ಈ ನಿರಂತರ ಹೋರಾಟ, ಅವರು ಪಡೆದುಕೊಂಡಂಥ ಒಂದು ಸಮಾನತೆಯನ್ನು ವಿಶ್ವಸಂಸ್ಥೆ ಗಮನಿಸಿ ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ಮಾರ್ಚ್ ಎಂಟು ವಿಶ್ವ ಮಹಿಳಾ ದಿನಾಚರಣೆಗೆ ಆದ್ಯತೆಯನ್ನು ನೀಡಿತು. ಅಂದಿನಿಂದ ಇಂದಿನ ತನಕ ವಿಶ್ವ ಮಹಿಳಾ ದಿನಾಚರಣೆಯನ್ನು ರಾ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಾರ್ಚ್ ಎಂಟರಂದು ಆಚರಿಸ್ತಾ ಬಂದಿದ್ದೇವೆ. ಅದೇ ರೀತಿ ಸಮಾಜದಲ್ಲಿ ಯಾವ ರೀತಿ ಚಟುವಟಿಕೆ ಕೆಲಸಗಳನ್ನು ಮಾಡಿ ಉನ್ನತ ಮಟ್ಟದಿರಬಹುದು, ಸಣ್ಣ ಮಟ್ಟದಲ್ಲಿರೋದು ಮಾಡಬಹುದು. ಆ ರೀತಿ ಸ ಸಮಾಜದಲ್ಲಿ ಸೇವೆ ಸಲ್ಲಿಸಿದ ಎಲ್ಲರನ್ನು ಗುರುತಿಸುವಂತಹದ್ದು, ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡುವಂತಹದ್ದು ನಿರಂತರವಾಗಿ ನಡೀತಾ ಬಂದಿದೆ. ಇಂದು ಮಹಿಳೆ ಎಲ್ಲ ರೀತಿಯಲ್ಲೂ ಸಮಾನತೆಯನ್ನು ಸಾಧಾರಣ ಮಟ್ಟಿಗೆ ಕಂಡುಕೊಂಡಿದ್ದಾಳೆ. ರಾಜಕೀಯ, ಸಾಮಾಜಿಕ, ಶೈಕ್ಷಣಿಕ ಎಲ್ಲ ಕ್ಷೇತ್ರದಲ್ಲೂ ಮಹಿಳೆ ತನ್ನನ್ನು ತೊಡಗಿಸಿಕೊಂಡಿದ್ದಾಳೆ. ಇದು ಮಾತ್ರವಲ್ಲದೆ ಕೇವಲ ಹೊರಬಂದು ಚಟುವಟಿಕೆಯಲ್ಲಿ ಭಾಗವಹಿಸುವುದಲ್ಲದೆ ಮಹಿಳೆ ಪ್ರತಿ ಮನೆಯ ಒಳಗೆ ಕೂಡ ಮಹಿಳೆ ತನ್ನ ಸಂಸ್ಕಾರ ತನ್ನ ಸಂಸ್ಕ ಸಂಸ್ಕಾರಕ್ಕೆ, ಕುಟುಂಬಕ್ಕೆ, ಮಕ್ಕಳಿಗೆ ಎಲ್ಲ ರೀತಿಯ ಒಂದು ಸಹಕಾರವನ್ನು ನೀಡಿ ನಿರಂತರವಾಗಿ ದುಡಿತಿದ್ದಾಳೆ. ಅವರೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ವಿಶ್ವ ಮಹಿಳಾ ದಿನಾಚರಣೆಯ ಶುಭಾಶಯವನ್ನು ಹಾರೈಸ್ತಾ ಇದ್ದೇನೆ. ಹಾಗೆ ಪ್ರಪಂಚದ ಭೂಟ ಭೂಪಟದಲ್ಲಿ ಭಾರತಕ್ಕೊಂದು ವಿಶೇಷ ಸ್ಥಾನಮಾನ ಇದೆ. ಭಾರತ ಅಂಬೆ ಕೂಡ ಮಹಿಳೆ. ಆ ರೀತಿ ಭಾರತದ ಮಹಿಳೆಯರಿಗೆ ವಿಶೇಷ ಸ್ಥಾನಮಾನ ಈ ದೇಶ ಕೂಡ ಕೊಟ್ಟಿದೆ. ಅದೇ ರೀತಿ ಭಾರತ ಅಂಬೆಯು ಕೂಡ ನಿರಂತರವಾಗಿ ಈ ದೇಶವನ್ನು ನಿರಂತರವಾಗಿ ಒಂದು ಹಾರೈಸ್ತಾ ಇದ್ದಾಳೆ. ಹಾಗಾಗಿ ಎಲ್ಲ ರೀತಿ ಎಲ್ಲರಿಗೂ ಕೂಡ ಶುಭವನ್ನು ಈ ಸಂದರ್ಭದಲ್ಲಿ ಹಾರೈಸ್ತಾ ಇದ್ದೇನೆ.